ಸುಪ್ರಭಾತ ಪ್ರಣವಧಾತ ಹೃದಯಗಳ ಪ್ರಥಮ ಪಾಠ.
ದಯಾನಂದ್, ದಯಾನಂದ ಒಬ್ಬ ಆಗರ್ಭ ಶ್ರೀಮಂತ. ಸೊಕ್ಕಿನ ಮಗನೇ, ಮೊದಲು ನೀನು ನಿನ್ನ ತಂಗಿಯನ್ನು ನನಗೆ ಕೊಡುತ್ತೇನೆಂದು ಹೇಳಿ ನಂತರ ನನಗಾಗದವರ ಮಾತು ಕೇಳಿ ಬೆಂಗಳೂರು ಬ್ಯಾಂಕ್ ಮ್ಯಾನೇಜರ್ ಜಗನ್ನಾಥನಿಗೆ ದಾರಿ ಎರೆದು ಕೊಟ್ಟೆಯಲ್ಲೋ. ಹೇಗಾಯಿತು ನಿನ್ನ ತಂಗಿಯ ಸಂಸಾರ? ಸುವರ್ಣ ಬಂಗಾರದಂತ ಹೆಣ್ಣು, ಹೆಣ್ಣಿಗೆ ತಕ್ಕ ರೂಪ, ಯೌವನದಿಂದ ತುಂಬಿ ನಿಂತಿರುವ ಅವಳ ರೂಪ ಆ ರಂಬೆ ಓರ್ವಶರನ್ನೇ ನಾಚಿಸುವಂತಿದೆ. ಹೇಗಾದರೂ ಮಾಡಿ, ಹೇಗಾದರೂ ಮಾಡಿ ಈ ಹೆಣ್ಣೆ ಸವಿ ನಾನು ಉಣ್ಣಲೇಬೇಕು. ದಯಾನಂದನ ತಮ್ಮ ಸೋಮು ಮೈಸೂರಿನಿಂದ ಬಂದಿದ್ದಾನೆ. ಅವನಿಗೆ ಭೇಟಿಯಾದಾಗ ತನ್ನ ತಂಗಿಯ ವಿಷಯ ತೆಗೆದೇ ತೆಗೆಯುತ್ತಾನೆ. ಆಗ ನಾನು ವರದಕ್ಷಿಣೆ ಪಡೆದುಕೊಳ್ಳದೆ ನಿನ್ನ ತಂಗಿಯನ್ನು ಮದುವೆ ಮಾಡಿಕೊಳ್ಳುತ್ತೇನೆಂದು ಹೇಳಿ ನಂತರ ನನ್ನ ಕಾರಸ್ಥಾನದಿಂದ ಅವರ ಆಸ್ತಿನೆಲ್ಲ ಎತ್ತಿ ಹಾಕಿ ಅಣ್ಣ ತಮ್ಮಂದಿರನ್ನು ಬಿಕಾರಿ ಮಾಡಿ ಬೀದಿ ಬೀದಿ ಭಿಕ್ಷೆ ಬೇಡಲು ಹಚ್ಚಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ.
ನಾನು ನಂಬಿದರೆ ನಾಗರಾಜ್, ಕಣ್ಣಿಟ್ಟರೆ ಕಾಮುಕ, ಕೆರಳಿದರೆ ಕೆರಳಿದರೆ ಘಟಸರ್ಪ.
ಹಲೋ ನಾಗರಾಜ್.
ಹಲೋ ಸೋಮು, ಯಾವಾಗ ಬಂದೆ ಮೈಸೂರಿನಿಂದ? ಹೇಗೆ ಸಾಗಿದೆ ನಿನ್ನ ಎಲ್ಲ? ಎಲ್ಲ ಚೆನ್ನಾಗಿದೆ ತಾನೇ?
ದೇವರ ದಯೆಯಿಂದ ದೇವರ ದಯೆಯಿಂದ MA ಪದವಿ ಪಡೆದು ಬಂದಿರುವೆ. ಎಲ್ಲ ಚೆನ್ನಾಗಿದೆ. ಆದರೆ
ಚೆನ್ನಾಗಿದ್ದೇನೆ ಎಂಬ ಸಂತೋಷದ ಸಾಗರದಲ್ಲಿ ಆದರೆ ಎಂಬ ಕಷ್ಟದ ಕಟ್ಟಡವನ್ನೇಕೆ ಕಟ್ಟಿದೆ ಸೋಮು?
ನನ್ನ ತಂಗಿ ಸುವರ್ಣ ಯೌವನದ ವಯಸ್ಸಿನಲ್ಲಿಯೇ ವಿಧವೆಯಾಗಿ ನರಕ ಯಾತನೆ ಅನುಭವಿಸುತ್ತಿರುವಳು.
ಹೌದು ಸೋಮು, ಹೌದು, ಆ ವಿಷಯ ನಾನು ಕೇಳಿದ್ದೇನೆ. ಆದ್ರೆ ಪಾಪ ದೇವರು ಅವಳಿಗೆ ಈ ರೀತಿ ದ್ರೋಹ ಬಗೆಯಬಾರದಾಗಿತ್ತು. ಹೋಗ್ಲಿ, ಹಿಂದಿನದನ್ನು ಮರೆತು ಮುಂಬಾಳನ್ನು ಹಸನು ಮಾಡಿಕೊಳ್ಳುವುದೇ ಉತ್ತಮ.
ಅಂದರೆ ಅವಳು ಆಜನ್ಮ ಪರ್ಯಂತ ವಿಧವೆಯಾಗಿ ಬಾಳಬೇಕೆ? ಈ ಸುಧಾರಿಸಿದ 21ನೇ ಶತಮಾನದಲ್ಲಿ ನಾನು ಅವಳಿಗೆ ಒಂದು ವರ ತಂದು ಶೋಧಿಸಿ ಮದುವೆ ಮಾಡುತ್ತೇನೆ.
ನೋಡು ಸೋಮು, ವರಹದಂತ ವರವಿದ್ದವರ ಮನೆಗೆ ಹೆಣ್ಣಿನ ತಂದೆ ತಾಯಿಗಳು ಬಂಗಾರದಂತ ಹೆಣ್ಣು ಮಗಳನ್ನು ಕರೆದುಕೊಂಡು ಹೋಗಿ ತೋರಿಸಿ, ಹೆಣ್ಣಿನ ತಂದೆ ತಾಯಿಗಳು 50,000 ವರದಕ್ಷಿಣೆ, ಕಾರು, ಬಂಗ್ಲೆ, ಚಿನ್ನಾಭರಣ ಕೊಡುತ್ತೇನೆಂದು ಹೇಳಿದರು. ಒಲ್ಲೆ ಎನ್ನುವ ಇಂದಿನ ಕಾಲದಲ್ಲಿ ನಿನ್ನ ತಂಗಿಯ ಮದುವೆ ಮಾಡುವುದೆಂದರೆ ರಂಡೆಯ ಮದುವೆಗೆ ಹೋದವರು ಉಂಡು ಬಂದಂತೆ.
ನಾಗರಾಜ್, ಅರ್ಥವಾಯಿತು ನೀವು ಆಡಿದ ಮಾತು ನಿಜ. ಸರ್ಕಾರ ವರದಕ್ಷಿಣೆ ತೆಗೆದುಕೊಳ್ಳಬಾರದೆಂದು ಕಡ್ಡಾಯವಾದ ಕಾನೂನನ್ನೇ ಮಾಡಿದ್ದರು. ಆ ಕಾನೂನನ್ನೇ ಉಲ್ಲಂಘಿಸಿ ಹೆಣ್ಣು ಹೆತ್ತವರ ಕಡೆಯಿಂದ ಸಿಕ್ಕಾಪಟ್ಟೆ ವರದಕ್ಷಿಣೆ ಪಡೆಯುತ್ತಿರೋದ್ರಿಂದಲೇ ಹೆಣ್ಣಿನ ಶೋಷಣೆಯ ಕೂಗು ಪ್ರತಿನಿತ್ಯ ಕೇಳಿ ಬರುತ್ತಿದೆ. ಸಿಕ್ಕಾಪಟ್ಟೆ ವರದಕ್ಷಿಣೆ ಪಡೆದು ಹೆಣ್ಣಿಗೆ ತಮ್ಮನ್ನು ಮಾರಿಕೊಳ್ಳುವ ಗುಲಾಮರು ಈ ಸಮಾಜದಲ್ಲಿ ತುಂಬುವುದರಿಂದಲೇ ಹೆಣ್ಣಿನ ಬಾಳು ಹೇಳತೀರದು.
ಆದರೆ ಏನು ಮಾಡೋದು ನಾಗರಾಜ್, ನನ್ನ ತಂಗಿಯ ಮುಖ ನೋಡಿದಾಗಲೇ ನನಗೂ ಅರ್ಥವಾಯಿತು. ಬೇಕಾದಷ್ಟು ವರದಕ್ಷಿಣೆ ಕೇಳಿದರೂ ಕೊಟ್ಟು ನಾನು ಅವಳ ಮದುವೆ ಮಾಡಬೇಕೆಂದಿದ್ದೇನೆ. ಹೋಗಲಿ, ನಿನ್ನ ಉದ್ಯೋಗ?
ಉದ್ಯೋಗಕ್ಕೆ ಅಲೆದು ಅಲೆದು ಸಾಕಾಗಿ ಹೋಯಿತು. ಅದಕ್ಕೀಗ ನಾನು ಒಂದು ಸ್ವಂತ ಬಿಸ್ನೆಸ್ ಮಾಡಬೇಕೆಂದಿರುವೆ. ನೀನು ನೌಕರಿ ಮಾಡಬೇಕೆಂದಿರುವೆ ತಾನೇ?
ನೌಕರಿ, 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 ನೌಕರಿ. ಈ ನೌಕರಿ ಎಂಬ ಮೂರಕ್ಷರ ಲಂಚದ ಮೇಲೆ ನಿಂತಿದೆ. ಸರ್ಕಾರಿ ಒಬ್ಬ ಸಣ್ಣ ಪ್ಯೂನ್ನಿಂದ ಹಿಡಿದು ದೊಡ್ಡ ದೊಡ್ಡ ಅಧಿಕಾರಿಗಳವರೆಗೆ ಪಡೆಯುತ್ತಾರೆ ಲಂಚ. ಅಂಥದ್ರಲ್ಲಿ ನಮಗೆಲ್ಲಿ ಸಿಗುವುದು ನೌಕರಿ? ನೌಕರಿ ಸಿಗಬೇಕೆಂದರೆ ಒಂದು ಕೈಯಲ್ಲಿ ಹಣವಿರಬೇಕು, ಇಲ್ಲ ವಸೂಲಿ ಇರಬೇಕು, ಇಲ್ಲ ಕೆಳ ಜಾತಿಯವನಾಗಿರಬೇಕು. ಅಂದಾಗ ಸಿಗುವುದು ನೌಕರಿ.
ಹಾ ಸೋಮು, ನೀನು ಅನ್ಯಥ ಭಾವಿಸದಿದ್ದಲ್ಲಿ ನಾನೊಂದು ಮಾತು.
ಏನದು?
ನೀನು ಒಪ್ಪುವುದಾದರೆ ನಿನ್ನ ತಂಗಿಯನ್ನು ನಾನು ಮದುವೆಯಾಗಲು ತಯಾರಿದ್ದೇನೆ.
ನಾಗರಾಜ್, ನನಗೂ ಮನೆಯಲ್ಲಿ ದೇವರಂತ ಹಿರಿಯಣ್ಣನಿದ್ದಾನೆ. ಅವನಿಗೆ ಈ ವಿಷಯದ ಬಗ್ಗೆ ತಿಳಿಸಿ ಮುಂದೆ ನಾವು ಭೇಟಿಯಾದಾಗ ಇದರ ಬಗ್ಗೆ ಮಾತನಾಡೋಣ.
ಆಯ್ತು, ವಿಚಾರಿಸಿ ನೋಡು. ಆದಷ್ಟು ಬೇಗ ನನಗೆ ಈ ವಿಷಯ ತಿಳಿಸಿಬಿಡು. ನಾನಿನ್ನು ಬರುತ್ತೇನೆ. Good bye.
Good ದೇವ ಬಸವೇಶ, ಆದಷ್ಟು ಬೇಗ ನನ್ನ ತಂಗಿಯ ಮದುವೆ ಆಗುವಂತೆ ನೋಡಿಕೊಳ್ಳು ತಂದೆ.